ಚನ್ನರಾಯಪಟ್ಟಣ ತಾಲೂಕಲ್ಲಿ ಇಂಧನ ಇಲಾಖೆ ಒಂದರಲ್ಲಿ ಕುಮಾರಣ್ಣವರು ಕ್ರಾಂತಿಕಾರಿ ಬದಲಾವಣೆ ಮಾಡಿದ್ದಾರೆ ಅಂದ್ರೆ ಹೇಳಕ್ಕಾಗಲ್ಲ. ಕೇವಲ 5,000 ರೂಪಾಯಿಗೆ ಇಂಡಿವಿಜುವಲ್ 25 KV TC ಕೊಟ್ಟಂತ ವ್ಯಕ್ತಿ ಯಾರು ಇದ್ರೆ ಅದು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಇದ್ದಂಥ ಕಾಲದಲ್ಲಿ. ಇವತ್ತು ಇಂಧನ ಇಲಾಖೆ ಒಂದು ಬಿಡುಗಾಸನ್ನು ನಾವು ಕರೆಂಟ್ ರೇಟ್ ಜಾಸ್ತಿ ಮಾಡ್ದಲೆ ಆಡಳಿತ ನಡೆಸ್ಕೊಟ್ಟಂತ ಯಾವ್ದಾದ್ರು ಮುಖ್ಯಮಂತ್ರಿ, ಇಂಧನ ಮಂತ್ರಿ ಇದ್ರೆ ಅದು ಕುಮಾರಣ್ಣರ ಕಾಲದಲ್ಲಿ ಅಂತ ಹೇಳ್ಬೇಕಾದ್. ಮತ್ತು ಇವತ್ತು ಶಿಕ್ಷಣಕ್ಕೆ ಈ ಜಿಲ್ಲೆ ರಾಜ್ಯದಲ್ಲಿ 60 ವರ್ಷದಲ್ಲಿ ಆಗದಲೇ ಇರುವಂತ ಶಿಕ್ಷಣ ಇಲಾಖೆಗೆ ಒತ್ತು ಕೊಟ್ಟಂತ ಮುಖ್ಯಮಂತ್ರಿ ಯಾರು ಇದ್ರೆ ಅದು ಕುಮಾರಸ್ವಾಮಿ ಅಂತ ಹೇಳ್ಬೇಕಾದ್. 1500 ಹೈಸ್ಕೂಲು, ಸುಮಾರು 600 PU college, 250 first grade college, 60 taluk ಕೇಂದ್ರಗಳಲ್ಲಿ PU college ಇರಲಿಲ್ಲ, ಫಸ್ಟ್ ಗ್ರೇಡ್ ಕಾಲೇಜ್ ಇರಲಿಲ್ಲ. ಅದನ್ನು ಶಿಕ್ಷಣಕ್ಕೆ ಒತ್ತು ಕೊಟ್ಟಂತ ಮುಖ್ಯಮಂತ್ರಿ ಯಾರು ಇದ್ರೆ ಅದು ಕುಮಾರಸ್ವಾಮಿ ಅವರು ಅಂತ ಹೇಳಬೇಕಾದ. ಇವತ್ತು ಕಾಂಗ್ರೆಸ್ ಯಾವ ನೈತಿಕತೆ ಇಟ್ಟು ಇವತ್ತು ಮತ ಕೇಳ್ತಾರೆ ನಿಮ್ಮ ಹತ್ರ ಈ ಜಿಲ್ಲೆನಲ್ಲಿ ಅಂತ ಹೇಳ್ಬೇಕಾದ್ರು. ಇವತ್ತು ದೇವೇಗೌಡರು, ಕುಮಾರಣ್ಣವರು ಸುಮಾರು ಈ ಜಿಲ್ಲೆಗೆ ಕುಮಾರಣ್ಣರು ಮುಖ್ಯಮಂತ್ರಿ ಇದ್ದಾಗ ಕದಬಳ್ಳಿಯಿಂದ ಹಿರಿಸೇವೆಯಿಂದ 24 ಫ್ಲೈಓವರ್ ಇರ್ಬೋದು, ಅಂಡರ್ ಪಾಸ್ ಇರ್ಬೋದು, 1,000 ಕೋಟಿ ಕೊಟ್ಟು ಇವತ್ತು ನೂರಾರು ಜನ ಇವತ್ತು ಅಪಘಾತ ತಪ್ಪಿಸಿರುವಂತ ಮುಖ್ಯಮಂತ್ರಿ ಇದ್ರೆ ಅದು ಕುಮಾರಣ್ಣರು ಅಂತ ಹೇಳ್ಬೇಕಾದ್. ಮತ್ತಿದಲ್ದಲೆ ಬೇಲೂರಿಂದ ಇವತ್ತು ಮೈಸೂರಿಗೆ 2,000 ಕೋಟಿ ರಸ್ತೆ, ಬೆಂಗಳೂರಿಂದ ಹಾಸನಕ್ಕೆ 2,700 ಕೋಟಿ ರಸ್ತೆ ಇರ್ಬೋದು, ಹಾಸನ್ ಬೆಂಗಳೂರು ರೈಲ್ವೆ ಮಾರ್ಗ ಇರ್ಬೋದು. ಇವತ್ತು ಬ್ರಿಟಿಷ್ನರ ಕಾಲದಲ್ಲಿ ಇದ್ದಂಥ ರೈಲ್ವೆ ಮಾರ್ಗ, ಹಾಸನದಿಂದ ಮೈಸೂರಿಗೆ ಹೋಗೋ ರೈಲ್ವೆ ಮಾರ್ಗ ಇದೇ ಕಾಂಗ್ರೆಸ್ನವ್ರು ಕಿತ್ತಾಕ ಹೋಗಿತ್ತು. ದೇವೇಗೌಡರು ಪ್ರಧಾನಿ ಆದ್ಮೇಲೆ 10.5 ತಿಂಗಳಲ್ಲಿ ರೈಲ್ವೆ ಇತಿಹಾಸದಲ್ಲಿ ಇವತ್ತು ಈ 18 ಟ್ರೈನ್ ಓಡೋದಕ್ಕೆ ಮೈಸೂರು ಹಾಸನ ಮಾಡಿದ್ದಾರೆ. ಮತ್ತಿವತ್ತು ಶಿಕ್ಷಣ ಇಲಾಖೆ, ಒಂದು ಶಿಕ್ಷಣ ಇಲಾಖೆಗೆ ಮಂಜೂರಾಯ್ತಿ, ಜೊತೆ ಶಿಕ್ಷಕರ ನೇಮಕ ಐತಿ, ಕಟ್ಟಡಗಳಿಗೆ, ಶಾಲಾ ಕಟ್ಟಡಗಳಿಗೆ ಇವತ್ತು ಸುಮಾರು 5,000 ಕೋಟಿ ಕೊಟ್ಟಂತ ವ್ಯಕ್ತಿ ಯಾರು ಇದ್ರೆ ಅದು ಕುಮಾರಸ್ವಾಮಿ ಅಂತ ಹೇಳ್ಬೇಕಾದ್ರೆ. ಇವತ್ತು ಗಂಗಾ ಕಲ್ಯಾಣ ಕುಮಾರಸ್ವಾಮಿಯವರು ಇದ್ದಾಗ ಈ ಜಿಲ್ಲೆಗೆ 4,000 ಗಂಗಾ ಕಲ್ಯಾಣ ಕೊಟ್ಟಿದ್ದಾರೆ ಪರಿಶಿಷ್ಟ ಸಮಾಜ, ಪರಿಶಿಷ್ಟ ಪಂಗಡಕ್ಕೆ. ಇವತ್ತು 4,000 ಬೋರ್ ಹೊಡೆದಿದ್ದಾರೆ, ಮಿಷನ್ ಕೊಟ್ಟಿದ್ದಾರೆ. ಇವತ್ತು ಅವರಿಗೆ ಕರೆಂಟ್ ಕೊಡಕ್ಕಾಗಿಲ್ಲ. ಅದರಿಂದ ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ಪರಿಶಿಷ್ಟ ಸಮಾಜಕ್ಕೆ ಏನ್ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಏನ್ ಕೊಡುಗೆ ಐತೆ? ಕಾಂಗ್ರೆಸ್ ಇವತ್ತು ಉದಾಹರಣೆಗೆ ಹೇಳೋದಾದ್ರೆ 1,450 ರೂಪಾಯಿ ಇದ್ದಂತ 30 ಪೈಪು, ಕರೆ ಪೈಪು, ಸ್ಪ್ರಿಂಕ್ಲರ್ ಸೆಟ್ಟು ಇವತ್ತು 4,500 ರೂಪಾಯಿ ಆಗಿದೆ. ಅಂದ್ರೆ 3,000 ಹೆಚ್ಚಿಗೆ, ಅಂದ್ರೆ 300 ಫಸ್ಟು ಕಮಿಷನ್ ತಗತಾವ್ರೆ. ಅಂತ ಸರ್ಕಾರ ಬೇಕು. ಪ್ರಾಮಾಣಿಕವಾಗಿ ರಾಜ್ಯದ ರೈತರ ಪರವಾಗಿ 25,000 ಕೋಟಿ ಸಾಲ ಮನ್ನಾ ಮಾಡಿದಂತ ಈ ಜಿಲ್ಲೆಗೆ 2,500 ಕೋಟಿ ಸಾಲ ಮನ್ನಾ ಮಾಡಿದ್ ಯಾರು?